ನಮಸ್ಕಾರ ಗೆಳೆಯರೇ, ಸಮಸ್ತ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ನಾನು ರಾಮು ಅಂತ ಮಾತಾಡ್ತಿದ್ದೀನಿ. ಒಂದು ಹೊಸ YouTube channel delivery boy 369 content ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಏನು ಪ್ರಾರಂಭ ಮಾಡಿದ್ದೀನಿ. ಅದನ್ನು ನಿಮಗೆ ಅರ್ಪಿಸ್ತಾ ಇದ್ದೀನಿ. ದಯವಿಟ್ಟು ನಮಗೆ ಸಹಕಾರ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಹಕಾರ ನೀಡಿ ಅಂತ ನನ್ನ ಪ್ರಾರ್ಥನೆ. ಹೊಸ ಸಿಸ್ಟಮ್ ತಗೊಂಡವರಿಗೆ, ಅಂದರೆ ಅದರ ಬಗ್ಗೆ ಅನುಭವ ಗೊತ್ತಿಲ್ಲದವರಿಗೆ, ಆ ಸಿಸ್ಟಮ್ ಮನೆಗೆ ತಂದ ಮೇಲೆ ಅದನ್ನು ಯಾವ ಥರ ಕನೆಕ್ಟ್ ಮಾಡಬೇಕು, ಕೇಬಲ್ ಕನೆಕ್ಟ್ ಮಾಡಿ ರನ್ ಮಾಡಬೇಕು ಅನ್ನೋದು ಒಂದು ಕೆಲವರಿಗೆ ತಿಳಿದಿರಲ್ಲ. ಹೆಚ್ಚಿನವರು ತಿಳಿದಿರ್ತದೆ, ಕೆಲವರು ಅದರ ಈ ಕಂಪ್ಯೂಟರ್ ಬಗ್ಗೆ ಜ್ಞಾನ ಇಲ್ಲದವರಿಗೆ, ಗೊತ್ತಿಲ್ಲದವರಿಗೆ, ಹೊಸದಾಗಿ ಕಂಪ್ಯೂಟರ್ ತಂದಿರ್ತಾರೆ ಪಾಪ ಅವರು ಅಂಗಡಿಯಿಂದ ತಂದು ಮನೆಯಲ್ಲಿ ಜೋಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಬ್ಬರನ್ನ ಕರ್ಕೊಂಬಂದು ಜೋಡಿಸ್ಕೊಳ್ಳೋಕೆ ಅವನಿಗೇನೋ ಒಂದು ಅಮೌಂಟ್ ಕೊಡೋದಕ್ಕಿಂತ ಸ್ವಲ್ಪ ತಿಳ್ಕೊಂಡ್ರೆ ಈ ಯೂಟ್ಯೂಬು ಈ ವಿಡಿಯೋದಿಂದ ನಿಮಗೆ ಅದೊಂದು ಸಹಕಾರ ಆಗ್ಬೋದು ಅನ್ನೋದು, ಸಹಾಯ ಆಗ್ಬೋದು ಅನ್ನೋದು ನನ್ನದೊಂದು ಅನಿಸಿಕೆ. ಮತ್ತು ಇದ್ರ ಬಗ್ಗೆ ಎಕ್ಸ್ಪರ್ಟ್ ಇದ್ದವರು ತುಂಬ ಜನ ಇದ್ದಾರೆ, ಅವ್ರಿಗಿದು ಈ ವಿಡಿಯೋ ಅದು ಅಗತ್ಯ ಇರಲ್ಲ. ತಿಳಿದವರಿಗೆ ಇದೊಂದು ಸ್ವಲ್ಪ ಸಹಾಯ ಆಗ್ಬೋದು ಅನ್ನೋದು ಒಂದು ನಂದು ಒಂದು ಕಾಳಜಿ ಅಷ್ಟೇ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಹಕಾರ ನೀಡಿ, ದಯವಿಟ್ಟು ನನ್ನ ಬೆಳೆಸಿ. ನಿಮ್ಮ ಹತ್ರ ವಂದನೆಗಳು. Thank you. ಬನ್ನಿ ಗೆಳೆಯರೆ, ಈಗ ಕಂಪ್ಯೂಟರ್ ಹತ್ರ ಹೋಗೋಣ. ಅಲ್ಲಿ CPU ಕೇಬಲನ್ನು ಮಾನಿಟ್ರಿಗೆ ಹೆಂಗೆ ಕನೆಕ್ಷನ್ ಮಾಡೋದು ಮತ್ತು ಮಾನಿಟ್ರ್ ಹೆಂಗೆ ರನ್ ಆಗೋದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಈಗ ಒಂದು ಹೆಜ್ಜೆ ಹೆಜ್ಜೆಗೂ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ಕೊಡ್ತೇನೆ. ಕೇಬಲ್ ಕನೆಕ್ಷನ್ ಮಾಡಿ ಗಮನಿಸಿ ನೀವು, ಆಮೇಲೆ ನಿಮಗೆ ಅದು ಸಹಾಯ ಆಗ್ಬೋದು. ಬನ್ನಿ ಈಗ ನೋಡಿ ಗೆಳೆಯರೆ, ಇದು ಜಂಕ್ಷನ್ ಬಾಕ್ಸ್ ಇದೆ. ಇಲ್ಲಿ ಈ ಪವರ್ ಸಪ್ಲೈದು ಜಂಕ್ಷನ್ ಬಾಕ್ಸ್ ಇದು. ಅಥವಾ ನಿಮ್ಮದು ಮೇಲೆ ಗೋಡೆಯಲ್ಲಿ ಸ್ವಿಚ್ ಬೋರ್ಡ್ ಇದ್ದರೆ ಸ್ವಿಚ್ ಬೋರ್ಡಿಂದಲೂ ನೀವು ಡೈರೆಕ್ಟ್ ವೈರ್ ತೊಗೋಬೋದು. ಇದು ನಾನು ವೈರ್ ಯಾಕಂದರೆ ಲೆಂತ್ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಜಾಗ ಲೆಂತ್ ಜಾಸ್ತಿ ಇರೋದ್ರಿಂದ ಕಂಪ್ಯೂಟರ್ ಹತ್ರ, ಹಾಗಾಗಿ ಜಂಕ್ಷನ್ ಬಾಕ್ಸಿಂದ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನಮ್ಮದು ಒಂದು ಇಲ್ಲಿಂದ ನಾನು ಪ್ಲಗ್ ಮಾಡಿದ್ದೀನಿ, ಒಂದು ಪ್ಲಗ್ ವೈರ್ ಇಲ್ಲಿ ತೊಗೊತಾ ಇದ್ದೀನಿ. ಈ ವೈರ್ನ CPU ಅಂದರೆ CPUಗೆ ನಾನು ಕನೆಕ್ಟ್ ಮಾಡಬೇಕೀಗ. ನೋಡಿ, ಇದು ಕೇಬಲ್ ಇದೆಯಲ್ಲ, ಈ ಥರ ಪಿನ್ ಬರುತ್ತೆ, 3 ಪಿನ್ನು ಈ ಥರದ್ದು. ಇದನ್ನು CPUನ ಬ್ಯಾಕ್ ಸೈಡ್ ಕೆಳಗಡೆ ಲೆಫ್ಟ್ ಸೈಡಲ್ಲಿ ಕೆಳಗಡೆ ಬರುತ್ತೆ ನೋಡಿ, ಒಂದು 230 ವೋಲ್ಟ್ ಅಂತ ಕೆಳಗಡೆ ಒಂದು ಇದು ಕಾಣ್ತದೆ ನೋಡಿ. ಇಲ್ಲಿ ಕೆಳಗಡೆ ಒಂದು ಪಿನ್ ಬರುತ್ತೆ, ಕಾಣಿಸ್ತಾ ಇದೆಯಾ? ಇಲ್ಲಿ ಇದನ್ನು ಕನೆಕ್ಟ್ ಮಾಡಬೇಕು ಹಿಂಗೆ. ನೋಡಿ, ಇದು ಕನೆಕ್ಟ್ ಆಯಿತು. ಈಗ ಇಲ್ಲಿ ಕನೆಕ್ಟ್ ಮಾಡಿದ್ದೀನಿ, ಇದು ಕನೆಕ್ಟ್ ಆಯಿತು. ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಬಂದರೆ ಈಗ ಇಲ್ಲಿಂದ ಹಿಂಗೆ ಕನೆಕ್ಟ್ ಆಯ್ತಲ್ವ, ಇಲ್ಲಿ ಇದು ಕನೆಕ್ಟ್ ಆಯಿತು, ಇಲ್ಲಿಗೆ ಇದ್ರ ಕನೆಕ್ಟ್ ಆಯಿತು. ಈಗ ಇಲ್ಲಿಂದ ನಮಗೆ ಮಾನಿಟ್ರಿಗೆ ಒಂದು ಕನೆಕ್ಟ್ ಮಾಡೋಣ. ಮಾನಿಟ್ರ್ ಇಲ್ಲಿ ಪವರ್ ಇದು JUNCTION BOX ಇದೆ. JUNCTION BOXಇಂದ ವೈರ್ ತಗೊಳ್ಳೋಣ, ಕೇಬಲು. ಆ ಕೇಬಲು ನೋಡಿ ಇಲ್ಲಿ ಬಂತು. ಹಿಂಗೆ ಬಂದರೆ ನೋಡಿ, ಇದು ಮಾನಿಟರ್ ಬ್ಯಾಕ್ ಸೈಡಲ್ಲಿ ಲೆಫ್ಟ್ ಸೈಡ್ ಇದೆ ನೋಡಿ. Monitor back side left side ಇಲ್ಲಿದೆ, ಕಾಣಿಸ್ತಾ ಇದೆಯಾ? ಕೆಳಗಡೆ ಒಂದು ಎಡ್ಜ್ ಥರ ಇದೆಯಲ್ಲ, ಕಾಣಿಸ್ತದೆ. ಇದು ಇಲ್ಲಿ ಪ್ಲಗ್ ಮಾಡಬೇಕು, ಇಲ್ಲಿ ಇದು ಪ್ಲಗ್ ಮಾಡಬೇಕು. ಈ ಥರ ಪಿನ್ ಇದೆ. ಈ ಪಿನ್ನ ಮಾನಿಟ್ರನ್ನ ಕೆಳಗಡೆ ಬ್ಯಾಕ್ ಸೈಡ್ ಕೆಳಗಡೆ ಬಲಗಡೆ ರೈಟ್ ಸೈಡ್ HD ಇನ್ ಅಂತ ಇದೆಯಲ್ಲ, HD ಇನ್ ಇದಕ್ಕೆ ಕನೆಕ್ಟ್ ಮಾಡೋಣ. ಇದು ಬಂದ್ಬಿಟ್ಟು USB cable. USB cable ಬಂದ್ಬಿಟ್ಟು ಇದು USB cable, USB cable ಇದು. ಇದನ್ನು ಇಲ್ಲಿ ಕನೆಕ್ಟ್ ಆಯ್ತು. ಈಗ ಈ ಕೇಬಲ್ ಬಂದ್ಬಿಟ್ಟು ನೋಡಿ, ಇದು ಈಗ ಇನ್ನೊಂದರ ಅದರ ಪಿನ್ ಇನ್ನೊಂದು ಸೈಡು ಇದರ ಇನ್ನೊಂದು ಎಂಡ್ ಬಂದ್ಬಿಟ್ಟು ಇದು USB cable. ಇದು ಬಂದ್ಬಿಟ್ಟು ಮಾನಿಟ್ರ್ನಿಂದ ಇದಕ್ಕೆ CPಗೆ ಕನೆಕ್ಟ್ ಮಾಡಬೇಕು. USB cable, USB ಇಲ್ಲಿ USB cable ಆಯಿತಾ. ಈಗ ಇದು USB cable ಮಾನಿಟ್ರಿಂದ CPಗೆ ಇದೊಂದು ಕನೆಕ್ಟ್ ಮಾಡಬೇಕು USB cable. ಇದಾಯಿತಾ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಕೀಬೋರ್ಡಿನಿಂದ ಒಂದು ಇಲ್ಲಿ ಒಂದು ವಯರ್ ಹೋಗಿದೆ ನೋಡಿ. ಈ ಕೀಬೋರ್ಡಿನಿಂದ ವಯರ್ ಇದೆಯಲ್ಲ, ಕೀಬೋರ್ಡ್ ಕೇಬಲು, ಇಲ್ಲಿ ಕೀಬೋರ್ಡ್ ಇದೆ. ಕೀಬೋರ್ಡ್ ಕೇಬಲಿಂದ ಇಲ್ಲಿಂದ ಹಂಗೆ ಬಂದರೆ ನೋಡಿ ಇಲ್ಲಿ ಎಲ್ಲಿ ಮಾಡಬೇಕು ನಾವು, ಇಲ್ಲಿ ಮೂರು ಪ್ಲಗ್ ಯಾವುದು CPU ಅಲ್ಲಿ ಇಲ್ಲೊಂದು ಮೂರು ಪಿನ್ ಕಾಣ್ತಾ ಇದೆಯಾ, ರೆಡ್ ಗ್ರೀನ್ ಬ್ಲೂ. ಇದರ ಮೇಲ್ಗಡೆ ಬಂದ್ಬಿಟ್ಟು ಇಲ್ಲಿ ಕೀಬೋರ್ಡಿನಿಂದ ಈ ಕನೆಕ್ಷನ್ ಇಲ್ಲಿ ಕನೆಕ್ಟ್ ಮಾಡಬೇಕು. ಇದು ಇನ್ನೊಂದು ಈ ಕಡೆ ಪಕ್ಕದಲ್ಲಿದೆಯಲ್ಲ, ಇದು ಇನ್ನೊಂದು ಪಕ್ಕದಲ್ಲಿದೆ. ಇದು ಬಂದ್ಬಿಟ್ಟು ಮೌಸ್ ಕನೆಕ್ಟ್, ಇದು ಮೌಸ್ ವೈರ್, ಮೌಸ್ಗಿಂತ ಕೇಬಲ್, ಮೌಸ್ ಕೇಬಲನ್ನು ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು. ಇದೊಂದು ಪ್ರೊಸೀಜರ್ ಆಯಿತು. ಇಲ್ಲಿ ಕನೆಕ್ಟ್ ಆಯಿತಾ. ಇಲ್ಲಿ ಒಂದು ಅಂದರೆ ಈ ಇದು CPಯ ಕೆಳಗಡೆ ಮೂರು ಪಿನ್ ಕಾಣ್ತಾಯಿಲ್ಲ, ರೌಂಡ್ ಪಿನ್ ಅಂದರೆ ಬ್ಲೂ ಗ್ರೀನ್ ರೆಡ್. ಇಲ್ಲಿ ಒಂದು ಮೇಲ್ಗಡೆ ಬಂದುಬಿಟ್ಟು ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಒಂದು ಎರಡು ಇದಿರುತ್ತೆ, ಪಿನ್ ಇರುತ್ತೆ. ಅದು ಒಂದನ್ನು ಕೀಬೋರ್ಡ್ ಕನೆಕ್ಟ್ ಮಾಡಿ, ಇನ್ನೊಂದನ್ನು ಇದು ಮೌಸ್ಗೆ ಕನೆಕ್ಟ್ ಮಾಡಿ. ಈ ಪ್ರೊಸೀಜರ್ ಆಯಿತಾ. ನೆಕ್ಸ್ಟ್ ಗೆಳೆಯರೆ, ಈಗ ನಾವು ಸ್ಪೀಕರ್ಗೆ ಹೋಗೋಣ. ಇದು ಸ್ಪೀಕರ್ ಆಯಿತು. ಈ ಸ್ಪೀಕರ್ ಕೇಬಲು ಈಗ ನಾವು ಎರಡು ಸ್ಪೀಕರಿಗೆ ಒಂದು ಎರಡು ಪಿನ್ ಬರುತ್ತೆ. ಒಂದು round pin, round socket ಬರುತ್ತೆ. ಇನ್ನೊಂದು ಬಂದುಬಿಟ್ಟು ಪಿನ್ ಬರುತ್ತೆ. ಇದನ್ನು ನಾವು ಪ್ಲಗ್ ಮಾಡಬೇಕು. ಎಲ್ಲಿ ಪ್ಲಗ್ ಮಾಡೋಣ ಅಂದರೆ, ಈ ರೌಂಡ್ ಸಾಕೆಟ್ ಇದೆಯಲ್ಲ, ರೌಂಡ್ ಪಿನ್, ಇಲ್ಲಿ ರೌಂಡ್ ಪಿನ್ ಕಾಣ್ತಾ ಇದೆಯಲ್ಲ, ಇದು ರೌಂಡ್ ಪಿನ್. ಇದನ್ನು ಬಂದುಬಿಟ್ಟು ಈ ಸಾಕೆಟ್ನ ನಾವು ಎಲ್ಲಿ ಕನೆಕ್ಟ್ ಮಾಡೋಣ ಅಂದರೆ, ಇಲ್ಲಿ ಒಂದು ಮೂರು ಹೋಲ್ಸ್ ಇದೆಯಲ್ಲ, ನಾನು ತೋರಿಸಿದಿಲ್ಲಾಗಲೇ ನೋಡಿ, ಇಲ್ಲಿ ಈ ಗ್ರೀನಿಗೆ ಕನೆಕ್ಟ್ ಮಾಡಬೇಕು. ಗ್ರೀನಿಗೆ ಪ್ಲಗ್ ಮಾಡಿ. ಗ್ರೀನ್ ಕಾಣಿಸ್ತಾ ಇದೆಯಾ? ಗ್ರೀನಿಗೆ ಇದು ರೆಡ್ ಆದರೆ ಇದು ಮಧ್ಯದ್ದು ಗ್ರೀನ್ ಇದೆ, ಗ್ರೀನಿಗೆ ಕನೆಕ್ಟ್ ಮಾಡೋಣ, ಆಯಿತಾ. ಅಲ್ಲಿಂದ ನೆಕ್ಸ್ಟ್ ಇಲ್ಲಿ ಟಾಪ್ ಬನ್ನಿ. CPUದು ಟಾಪ್ ಇದೆ, ಲೆಫ್ಟಲ್ಲಿ ಟಾಪ್ ಇದೆ ನೋಡಿ. ಇಲ್ಲಿ ಲೆಫ್ಟಲ್ಲಿ ಟಾಪು ಎರಡನೇ ಪಿನ್ನು, ಇದು ಎರಡನೇ ಪಿನ್, ಎರಡನೇ ಇದಕ್ಕೆ ಇಲ್ಲಿ ಕನೆಕ್ಟ್ ಮಾಡೋಣ. ಇನ್ನೊಂದು ಇಲ್ಲಿಗೆ ಕನೆಕ್ಟ್ ಆಯಿತು. ನೆಕ್ಸ್ಟ್ ನಿಮ್ಮದು ಇನ್ನೊಂದು ಏನಿತ್ತು ಅಂದರೆ, ಇಲ್ಲಿ ಇನ್ನೊಂದು ಇದು ಕಾಣುತ್ತೆ ನಿಮಗೆ, ಇದು ಬಂದು ವೈಫೈ. ಇಲ್ಲಿ ಟಾಪ್ ಲೆಫ್ಟಲ್ಲಿ ವೈಫೈ ಕನೆಕ್ಟ್ ಮಾಡ್ಕೊಳ್ಳಿ. ವೈಫೈದೊಂದು ಇದು ಕೊಟ್ಟಿರ್ತಾರಲ್ಲ ನಿಮಗೆ, ಇದರಲ್ಲಿ ವೈಫೈನ ಇಲ್ಲಿ ಪಿನ್ ಮಾಡಿಬಿಡಿ. ಕಾಣಿಸ್ತಾ ಇದೆಯಾ ಇದು? ಹಿಂಗೆ ನಿಮಗೆ CPUಯಿಂದ ಮೇಲ್ಗಡೆ ಟಾಪಲ್ಲಿ ಇನ್ನೊಂದು ಇದೆ, ಲೆಫ್ಟಲ್ಲಿದೆ ನೋಡಿ, ಇದು ಪಿನ್ನು. ಇದು ನಿಮಗೆ ವೈಫೈ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ, ವೈಫೈದು ಕಾರ್ಡ್. ಓಕೆ, ಇದಿಷ್ಟು ಮ್ಯಾಟ್ರ್ ಆಯಿತು. ಈಗ ಇಲ್ಲಿ ಒಂದು ಇದು ಬರುತ್ತಲ್ವ, ಇದು ನಿಮಗೆ ಸ್ಪೀಕರ್ದು ಇದು ಅಂದರೆ ನಿಮಗೆ ಸೌಂಡು ಮೇಲೆ ಹಿಂಗೆ ಮೇಲೆ ಮಾಡಿದರೆ ಜಾಸ್ತಿ ಬರುತ್ತೆ, ಕಮ್ಮಿ ಹಿಂಗೆ ರೌಂಡ್ ತಿರುಗಿಸಿದ್ರೆ ಕಡಿಮೆ ಆಗುತ್ತೆ ಸೌಂಡು. ಇದು ಸ್ಪೀಕರ್ ಅಡ್ಜಸ್ಟ್ಮೆಂಟು, ಸೌಂಡ್ ಅಡ್ಜಸ್ಟ್ಮೆಂಟು. ಇದಿಷ್ಟು ನಮ್ಮದು ಕನೆಕ್ಷನ್. ಈಗ ಸಾಮಾನ್ಯ ಎಲ್ಲ ಕನೆಕ್ಟ್ ಮಾಡಿ ಆಯಿತು ಕೇಬಲು. ಈಗ ನಾವು ಸ್ವಿಚ್ ಹಾಕಬೇಕಲ್ವ. ಈಗ ಮೇನ್ ಸ್ವಿಚ್ ನಾನು ಹಾಕ್ಕೊಂಡಿದ್ದೀನಿ ಆಲ್ರೆಡಿ, ಮೇನ್ ಸ್ವಿಚ್ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಇದು ರೆಡ್ ಕೇಬಲ್ ಬರುತ್ತಲ್ಲ, ಇದು ಜಂಕ್ಷನ್ ಬಾಕ್ಸ್ ರೆಡ್ ಕೇಬಲು. ಆಮೇಲೆ ಇಲ್ಲಿ ಎರಡು ಜಂಕ್ಷನ್ ಬಾಕ್ಸಿಂದ ಎರಡು ಕೇಬಲ್ ಹೋಗಿದ್ದೆಲ್ಲ, ಅದು ಒಂದು ಬಂದುಬಿಟ್ಟು ಮಾನಿಟರ್ ಕನೆಕ್ಟ್ ಆಗಿದೆ, ಇನ್ನೊಂದು ಬಂದು CPU connect ಆಗಿದೆ ಇಲ್ಲಿ ಪ್ಲಗ್, ಆಯಿತಾ. ಈಗ ನಾವು ಇಲ್ಲಿ ಸ್ವಿಚ್ ಹಾಕೋಣ. ಜಂಕ್ಷನ್ ಬಾಕ್ಸಲ್ಲಿ ಫಸ್ಟ್ ಸ್ವಿಚ್ ಹಾಕೊಳ್ಳೋಣ. ಇಲ್ಲಿ ಜಂಕ್ಷನ್ ಬಾಕ್ಸ್ ಇದೆಯಲ್ಲ, ಇಲ್ಲಿ ಸ್ವಿಚ್ ಹಾಕಿದ್ರೆ ಈಗ ಪವರ್ ಸಪ್ಲೈ ಆಗ್ತಾಯಿದೆ ನೋಡಿ, ಪವರ್ ಸಪ್ಲೈ ಆಯಿತು. ಈಗ CPU ನಾವು ಆನ್ ಮಾಡಬೇಕು. CPU on ಮಾಡಬೇಕಂದ್ರೆ ಏನು ಮಾಡಬೇಕು, ಇಲ್ಲಿ CPU switch button on ಮಾಡಿದ್ರೆ ನೋಡಿ ಕರೆಂಟು ಆನ್ ಆಯಿತು ನೋಡಿ. ಇದು CPU ಈಗ ರನ್ನಿಂಗಲ್ಲಿದೆ. CPU running ಆಯಿತಾ ನೋಡಿ, CPU run ಆಯಿತು. CPU ಬೆಳಕು ಬರ್ತಾ ಇದೆಯಲ್ಲ ಒಂದು ಒಳಗಡೆ ನೋಡಿ, ಇದು ಒಳಗಡೆ ಇದು ರನ್ ಆಗ್ತಾಯಿದೆ. ಯಾರ್ದು ಫ್ಯಾನ್, ಕೂಲಿಂಗ್ ಫ್ಯಾನ್ ರನ್ ಆಗ್ತಾಯಿದೆ. CPU work ಆಗ್ತಾಯಿದೆ. ಹಾಗೆ ನೋಡಿ ಮಾನಿಟ್ರ್ ಆನ್ ಆಯಿತು ನೋಡಿ, ಬಂತು ನೋಡಿ, ಮಾನಿಟ್ರ್ ಬಂತಲ್ಲ, ಆನ್ ಆಯಿತು ನೋಡಿ ಇದು. ಹಾಗೆ ಇದು ಕೀಬೋರ್ಡು. ಇನ್ನು ನಾವು ಕೀಬೋರ್ಡಿಂದ ನಾವು ಇಲ್ಲಿ ವರ್ಕ್ ಮಾಡ್ಬೋದು ನೋಡಿ ಗೆಳೆಯರೆ. ಇದಿಷ್ಟು ನಮ್ಮ ಹೊಸ PCಗೆ ಪವರ್ ಸಪ್ಲೈ ಮಾಡಿ ನಾವು ಯಾವ ಥರ ಕೆಲಸ ಮಾಡ್ಬೋದು ಅನ್ನೋದು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಸ್ವಲ್ಪ ಹೊಸೊಬ್ಬರು ಆದರೆ ಇದನ್ನು ತಿಳ್ಕೊಂಡು ನಿಮಗೆ ಕನೆಕ್ಷನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಇದೊಂದು ಸಣ್ಣ ಪ್ರಯತ್ನ. ಒಳ್ಳೆಯದಾಗಲಿ. ನಮ್ಮ ಚಾನಲ್ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. Thank you, thank you, thank you.